ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಏನು ಹೇಳಕ್ ಬಂದಿರೋ ವಿಷಯ ಏನಂತಂದ್ರೆ, ಈಗಾಗಲೇ ನಿಮ್ಗೆ ತಮ್ಮ ನೋಡಿದ ತಕ್ಷಣ ಗೊತ್ತಾಗಿರೋದು, ಇವರು ಒಬ್ಬ ಹೃದಯ ಶ್ರೀಮಂತಿಕೆ ಅಧಿಕಾರಿ ಐತಿ ಅನ್ಬೋದು. ಎಷ್ಟೋ ಜನರು ನೀವು ಕಥೆಗಳನ್ನ ಕೇಳಿರ್ತೀವಿ ಸಿನಿಮಾ ರೂಪದೊಳಗೆ. ಒಬ್ಬ ವ್ಯಕ್ತಿ ತಮ್ಮ ತಾಯಿಗೋಸ್ಕರ IAS IPS ಆಗಿರ್ತಕ್ಕಂಥದ್ದು. ಅಂತ ಒಂದು ಸಾಲಿನೊಳಗೆ ಇವರು ಕೂಡ ನಿಲ್ತಾರೆ. ಯಾಕಂತಂದ್ರ ಇವರು ಚಿಕ್ಕ ವಯಸ್ಸಿನಲ್ಲಿದ್ದಾಗ ತಂದೆ ತೀರ್ಕೊಳ್ತಾರ. ತಂದೆ ತೀರ್ಕೊಂಡ ನಂತರ ಇವ್ರ ತಾಯಿ ವಿಧವಾ ವೇತನಕ್ಕಾಗಿ ಅಲ್ಲಾಡ್ತಿರ್ತಾರೋ. ಅವಾಗ ವಿಧವಾ ವೇತನ ಅಂತಂದ್ರೆ ಒಂದು 25 ರೂಪಾಯಿ ಬರ್ತಿತ್ತು. ಆ 25 ರೂಪಾಯಿ ವಿಧವಾ ವೇತನಕ್ಕಾಗಿ ಹಿರಿಯ ಅಧಿಕಾರಿಗೆ 100 ರೂಪಾಯಿ ಲಂಚ ಕೊಡ್ಬೇಕಾಗಿರ್ತೈತಿ. ಆ ಒಂದು 100 ರೂಪಾಯಿ ಲಂಚವನ್ನ ಹೊಂದಿಸ್ಬೇಕಂದ್ರ ಅವ್ರ ತಾಯಿ ಪಟ್ಟಿರ್ತಕ್ಕಂಥ ಕಷ್ಟ ಅಷ್ಟಿಷ್ಟಲ್ಲ ಅಂತ ಅವರ ಒಂದು ವಿಡಿಯೋದೊಳಗೆ ಸ್ವತಃ ಹೇಳ್ಕೊಂಡರು ದೇಶ ಸರ್ ಅವರು. ಅದನ್ನ ನೋಡಿದ್ರಂತಂದ್ರೆ ಅದನ್ನ ನೋಡೋರಿಗೆ ನಾನು ಕೂಡ ಮುಂದೊಂದಿನ ದೊಡ್ಡ ಅಧಿಕಾರಿ ಆಗಬೇಕು. ಯಾವ ವ್ಯಕ್ತಿ 25 ರೂಪಾಯಿ ವಿಧವಾ ವೇತನಕ್ಕಾಗಿ ಎಷ್ಟು 100 ರೂಪಾಯಿ ತಗೊಂಡ ಇಷ್ಟೆಲ್ಲ ಅಲ್ಲಾಡಿಸಿರಲ್ಲ, 1 ರೂಪಾಯಿ ಕೂಡ ಮುಟ್ಲಾರ್ದಂಗ ಬಡವರಿಗೆ ಉಚಿತ ಸೇವೆ ಮಾಡಬೇಕು ಅಂತೇಳಿ ಪಣ ತೊಟ್ಟಿರ್ತಕ್ಕಂಥ ಒಬ್ಬ ನಿಷ್ಠಾವಂತ ದಕ್ಷ ಅಧಿಕಾರಿ ಇವರು. ಯಾಕಂದ್ರೆ ತನ್ನ ತಾಯಿ ಪಟ್ಟಿರ್ತಕ್ಕಂಥ ಕಷ್ಟವನ್ನು ಕಣ್ಣಾರೆ ನೋಡಿರ್ತಕ್ಕಂಥ ಈ ಮಂತೇಶ್ ಸರ್ ಅವರು ಇನ್ನು ಮೇಲೆ ಮುಂದೊಂದಿನ ಅಧಿಕಾರಿ ಆದ್ನಂದ್ರೆ ಇಂಥ ಬಡ ಜನರಿಗೆ ಯಾವುದೇ ಕಾರಣಕ್ಕಾಗಿ ಲಂಚ ತಗೊಳ್ಳಾರ್ದಂಗ ಫ್ರೀಯಾಗಿ ಅವ್ರು ಬಂದು ಅವರ ಯಾವುದೇ ಕೆಲಸ ಆಗಲಿ ಬಂದ್ರೆ ಫ್ರೀಯಾಗಿ ಕೆಲಸ ಮಾಡಿಕೊಡ್ತಾನೆ ಅಂತ ಪಣ ತೊಟ್ಟ ಮುಂದೊಂದಿನ ಅಧಿಕಾರಿಯಾಗಿ ಅದೇ ರೀತಿ ನಡ್ಕೊಂಡಿರ್ತಕ್ಕಂಥ ಒಬ್ಬ ನಿಷ್ಠಾವಂತ ದಕ್ಷ ಆಡಳಿತಗಾರ ಅಂತೇಳಿ ಹೇಳ್ಬೋದು. ತಮ್ಮ ಸಾಧನೆ ಮತ್ತು ಅಧ್ಯಯನದ ಬಗ್ಗೆ ಸ್ಫೂರ್ತಿಯುತ ಮಾತುಗಳ ಮೂಲಕ ಆದಷ್ಟು ಯುವಕ ಯುವತಿಯರಿಗೆ, ಅಧಿಕಾರಿಗಳಿಗೆ ಸ್ಫೂರ್ತಿಯಾಗಿದ್ದರು. ನಿನ್ನಿಂದ ನೀವು ಕಣ್ಣು ನೀವು ನೋಡಿದ್ರೆ ನಿನ್ನೆ ವಿಜಯಪುರದಿಂದ ಕಲಬುರಗಿಗೆ ಇವರು ಹೋಗ್ತಾ ಇದ್ದು. ಯಾಕೆ ಹೋಗ್ತಿದ್ರು ಅಂತಂದ್ರೆ ಅಲ್ಲೊಂದು ಇವ್ರ ಸಂಬಂಧಿಕರ ಮದುವೆ ಇತ್ತ. ಆ ಕಾರಣಕ್ಕಾಗಿ ವಿಜಯಪುರದಿಂದ ಕಲಬುರಗಿ ಹೋಗ್ತಿದ್ರು. ಕಲಬುರಗಿ ಹೋಗೋ ಸಮಯದೊಳಗ ಜೇವರ್ಗಿ ಬೈಪಾಸ್ ಏನಾಗೈತಂದ್ರ ಒಂದು ನಾಯಿ ಅಡ್ಡ ಬಂದಿದ್ದಕ್ಕಾಗಿ ಇವರು ಹೋಗ್ತಿದ್ರಲ್ಲ, ಇವರ ಒಂದ ಇನ್ನೊಂದು ಕಾರು ಆ ನಾಯಿಯನ್ನ ಬದುಕಿಸೋಕೆ ಹೋಗಿ ಇವರ ಒಂದು ಕಾರು ಪಲ್ಟಿಯಾಗಿ ಪಕ್ಕದಲ್ಲಿದ್ದ ಡಿವೈಡರ್ ಹೊಡೆದು ಅಲ್ಲಿಂದ ಮತ್ತೆ ಹೋಗಿ ಪಕ್ಕದಲ್ಲಿ ಬಂದ ಜಮೀನಿನೊಳಗೆ ಅಂದ್ರೆ ಹೊಲದೊಳಗೆ ಹೋಗಿ ಕಾರು ಬಿದ್ದಿತ್ತು. ಅಷ್ಟರೊಳಗಾಗಿ IAS Mahantesh sir ಅವರು ರಕ್ತದ ಮಡುವಿನೊಳಗ ಬಿದ್ದಿದ್ರಪ್ಪ. ಅಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಇವರನ್ನು ಜೇವರ್ಗಿ ಒಂದು ಖಾಸಗಿ ಆಸ್ಪತ್ರೆಗೆ ಸೇರಿಸ್ತಾರೆ. ಆದರೆ ಖಾಸಗಿ ಆಸ್ಪತ್ರೆಗೆ ಸೇರಿಸಿದ್ರು ಕೂಡ ಚಿಕಿತ್ಸೆ ಫಲಕಾರಿ ಆಗಲಾರ್ದ ಅವರು ನಿಧನ ಹೊಂದಿದ್ದಾರೆ. ಅವರು ನಿಧನ ಹೊಂದಿದ್ದ ಒಂದು ನಿನ್ನೆ ಬಹಳಷ್ಟು ಇಡೀ ಕರ್ನಾಟಕಕ್ಕೂ ಒಂದು ನಷ್ಟ ಅಂತ ಹೇಳ್ಬೋದು. ಯಾಕಂತಂದ್ರೆ ಇಂಥ ಒಬ್ಬ ದಕ್ಷ ಅಧಿಕಾರಿ, ನಿಷ್ಠಾವಂತ ಅಧಿಕಾರಿ ಇವರು ಬಹಳ ಕಡಿಮೆ ಮತ್ತು ಹೃದಯದಿಂದಲೂ ಶ್ರೀಮಂತ ಆಗಿರ್ತಕ್ಕಂಥ ಒಬ್ಬ ಅಧಿಕಾರಿ ಅಂತ ಇವರನ್ನು ಹೇಳ್ಬೋದು. ಇವರು ಬಡವರಿಗೆ ಮತ್ತು ಅದೇ ರೀತಿ ಯಾರೇ ತಮ್ಮ ಕೆಲಸ ಕೇಳ್ಕೊಂಡು ಬಂದ್ರೆ ಅಂದ್ರೆ ಅವರ ಕೆಲಸಗಳನ್ನು ಅದು ಅಷ್ಟ ನಮ್ರವಾಗಿ ತಮ್ಮ ತಮ್ಮ ಕೆಲಸವನ್ನು ಮಾಡಿ ನಿಷ್ಠೆಯನ್ನು ಮೆರೆದಿರ್ತಕ್ಕಂಥ ಒಬ್ಬ ದಕ್ಷ ಅಧಿಕಾರಿ ಅಂತ ಹೇಳ್ಬೋದು. ಇವರು ನೋಡಿದ ಹಾದಿ ಒಳಗ ಮಣ್ಣು ಹೊತ್ತ ಬಡತನಕ್ಕೆ ಬಾಯಿ ಹೇಳಿ ಕೆಂಪು ದೀಪದ ಕಾರಿನ ಕನಸನ್ನ ಬೆನ್ನತ್ತಿ ಹೋಗಿ ಕನಸನ್ನ ನನಸಾಗಿಕೊಂಡಿರ್ತಕ್ಕಂಥ ಒಬ್ಬ ಅಧಿಕಾರಿ. ಅದೇ ರೀತಿಯಾಗಿ ನೋವು ಅಂತ ಬಂದು ನಗುವಿನ ಉತ್ಸಾಹ ಮೂಡಿಸ್ತಾ ಇದ್ದ ಒಬ್ಬ ವಿಭೂತಿಯ ರಾಯಭಾರಿ ಅಂತ ಹೇಳ್ಬೋದು ಇವರನ್ನು. ಇಂಥ ನಿಷ್ಠಾವಂತ ಅಧಿಕಾರಿಗಳ ಅವಶ್ಯಕತೆ ನಮ್ಮ ರಾಜ್ಯಕ್ಕೆ ಬಹಳಷ್ಟು ಇತ್ತು. ಅದರೊಳಗನೆ ಇವರು ಕೂಡ ಒಬ್ಬರು ಬಹಳಷ್ಟು ಒಂದು ನಿಷ್ಠಾವಂತ ಅಧಿಕಾರಿ ಆಗಿದ್ರು. ಇಂಥ ನಿಷ್ಠಾವಂತ ಅಧಿಕಾರಿಗಳಿಗೆ ಆ ದೇವರ ಈ ಭೂಮಿ ಮೇಲೆ ಮಾಡಿರ್ತಕ್ಕಂಥ ಕೆಲಸ ಸಾಕಿನ್ನ, ಇದು ನನ್ನ ಹತ್ರನೂ ಒಂದಷ್ಟು ಕೆಲಸವನ್ನು ಮಾಡು ಅಥವಾ ನಿನ್ನ ಸೇವೆಯನ್ನು ನಮಗೂ ತಿಳಿಯಲು ಅಥವಾ ತಿಳಿಸು ಅಂತೇಳಿ ಆ ದೇವರನ್ನ ಮಹಾಂತೇಶ್ ಬೀಳಗಿ ಸರನ್ನ ಸ್ವತಃ ಬಂದು ದೇವರನ್ನ ಕರ್ಕೊಂಡು ಹೋಗ್ಯಾನ ಅಂತೇಳಿ ಹೇಳ್ಬೋದು. ಯಾಕಂತಂದ್ರ ಒಳ್ಳೆಯ ರೀತಿಯಿಂದ ಇರತಕ್ಕಂಥ ಮನುಷ್ಯರಾಗಲಿ ಒಂದು ತೋಟದಾಗ ನೂರಾರು ಹೂವು ಇರ್ತಾವ. ಆ ನೂರಾರು ಹೂವಿನೊಳಗ ಯಾವ ಚಲೋ ಇರ್ತೈತಿ, ಯಾವ ಚಂದ ಇರ್ತೈತಿ, ಆ ಹೂವನ್ನ ಆಯ್ಕೆ ಮಾಡ್ಕೋತಿ. ಅದೇ ರೀತಿ ದೇವರು ಕೂಡ ಈ ಭೂಮಿ ಮ್ಯಾಗ ಇರ್ತಕ್ಕಂಥ ಲಕ್ಷಾಂತರ ಜನರನ್ನು ನೋಡುತ್ತಾನ. ಆ ಲಕ್ಷಾಂತರ ಜನರೊಳಗ ಯಾರು ಒಳ್ಳೆಯ ವ್ಯಕ್ತಿಗಳು ಇರ್ತಾರ, ಯಾರು ಬಡವರಿಗೆ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಿರ್ತಾರೋ ಅಂಥವ್ರನ್ನೇ ಆ ದೇವರು ಕೂಡ ಆಯ್ಕೆ ಮಾಡ್ಕೋತಾನೋ ಅಂತೇಳಿ ಹೇಳ್ಬೋದು. ಕೊನೆಯದಾಗಿ ಅವರ ಒಂದು ಆತ್ಮಕ್ಕೆ ದೇವರು ಶಾಂತಿನ ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಅದೇ ರೀತಿ ಇಂಥ ಒಬ್ಬ ನಿಷ್ಠಾವಂತ ಅಧಿಕಾರಿಗಳು ಇಲ್ಲಿ ಭೂಮಿ ಮ್ಯಾಗ ಬೆಳೆದನ್ನ ಇರೋದಿಲ್ಲ ಅಂತೇಳಿ ದೃಢ ಆಯಿತು. ಆ ದೇವರಿಗೆ ಕೂಡ ಒಳ್ಳೆಯ ವ್ಯಕ್ತಿಗಳು ಬಹಳಷ್ಟು ಬೇಗನೆ ಇಷ್ಟ ಆಕ್ಕಾರ ಅಂತೇಳಿ ಅರ್ಥ ಆಕೈತಿ. ಇವರು ಹಿಂದೆ ಉಡುಪಿ, ದಾವಣಗೆರೆ, ಬೆಳಗಾವಿ ಇದೇ ರೀತಿ ಕರ್ನಾಟಕ ತುಂಬ ಎಲ್ಲ ತಮ್ಮ ಸೇವೆಯನ್ನು ಸಲ್ಲಿಸಿದ್ರು. ಪ್ರಸ್ತುತ ಅವರು ಬೆಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರು. ಇದಿಷ್ಟು ಇವ್ರ ಬಗ್ಗೆ ಇರ್ತಕ್ಕಂಥ ಮಾಹಿತಿ.